ಜೊತೆಗೂಡಿ ಪ್ರಾರ್ಥಿಸುವರು ಜೊತೆಗೂಡಿ ಬಾಳುವರು ಪ್ರಭುವಿನ ಕರುಣೆಯೊಂದಿಗೆ ನಾವೂ ಸಹ ಜೊತೆಯಾಗಿ ಬಾಳಲು ಬೇಕಾದಂತಹ ಕೃಪಾವರದಕ್ಕಾಗಿ ಪ್ರಾರ್ಥಿಸುತ್ತಾ ಜೊತೆಗೂಡಿ ನಾವೆಲ್ಲರೂ ಸೇರಿ ಈ ಕರುಣೆಯ ಜಪಸರವನ್ನು ಜಪಿಸೋಣ ಮತ್ತು ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಧನ್ಯರು ಸುಧನ್ಯರು ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದೆಯೂಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವಮಾತೆ ನಮಗಾಗಿ ಪ್ರಾರ್ಥಿಸಿ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಏಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸೃಷ್ಟಿಸಿದ ಇವರು ಪವಿತ್ರಾತ್ಮರಿಂದ ಗರ್ಭಪಡಿಸಿದ ಕನ್ಯಾಮಯ ಮನವರಲ್ಲಿ ಜನಿಸಿದರು ಆತ್ಮೆಯನ್ನು ಅನುಭವಿಸಲು ಸೈಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ತಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯೆಯಿಂದ ಪುನರ್ಜೀವಂತವಾಗಿ ಎದ್ದರು ಸ್ವರ್ಗ ಸರ್ವಶಕ್ತ ದೇವಪಿ ತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಕತೋಲಿಕ ಧರ್ಮಸಭೆಯನ್ನು ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರ್ಥಾನವನ್ನು ವಿಶ್ವಾಸಿಸುತ್ತೇನೆ ಜೀವವನ್ನು ವಿಶ್ವಾಸಿಸುತ್ತೇನೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ ನಮ್ಮ ಗುಣದ ಆಹಾರವನ್ನು ಇಂದು ನಮಗೆ ನೀಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಶೋಧರಿ ಬರಪಡಿಸದೆ ಕೇಳಿನಿಂದ ನಮ್ಮನ್ನು ರಕ್ಷಿಸಿರಿ ನಮೋ ಮರ್ಯಾದರ ಪ್ರಸಾದ ಪೂರ್ಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಿಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲಿ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾವಳಕ್ಕೆ ಸಾಲ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಸಂತಾನ ಮರೆಯಾದೆ ಮಾತೆ ಪ್ರಾರ್ಥಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರೆಯಾವರಕ್ಕೆ ಸಾಲ ಪೂಣೆ ಪ್ರಭು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ತಮ್ಮ ಮರದ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪಿತನಿಗೂ ಸುಖನಿಗೂ ಮತ್ತು ಪವಿತ್ರಾರ್ಥರಿಗೂ ನಮ್ಮೆಯಾಗಲಿ ಹಾಗೆ ಈಗಲೂ ಯಾವಾಗಲೂ ಈ ವೈಗಾಂತರಕ್ಕೂ ಆಮೇಲೆ ರಹಸ್ಯಗಳು ಮೊದಲನೇ ರಹಸ್ಯ ಏಸು ಮೃತರಾಗಿ ಮೂರನೇ ದಿನ ಪುನರುತ್ಥಾನರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ర్పసు ప్రభు వినా కఠిన యాతన ఫలవాగి నమూ ఇోకూ ది దయతోరి యేసు ప్రభు వినా కఠిన యాతనయా ఫలవా डी लोककु दये तोरि एसु प्रभुविना कठिना यातनया फलवागे नमगु इडी लोककु दये तोरे प्रभुविना कठिना यातनया फलवागे नमगु इडी लोककु दये तोरि యేసు ప్రభు వినా కటినా యాత్నియా ఫలవాగి నమగు విడి లోకకు తయి తోరి యేసు ప్రభు వినా కటినా యాత్నియా ఫలవాగి నమగు విడి లోకకు తయి తోరి యేసు ప్రభు వినా కటినా యాత్నియా ఫలవాగి नमगु इडी लोकक्कु दये तोरि ेषु प्रभुविना कठिन यातनया फलवागी नमगु इडी लोककू येसु प्रभुविना कठिन यातनया फलवागी नमगु इडी लोकक्कु दये तोरि యేసు ప్రభు వినా కటినా యాత్నేయ ఫలవగీ నమగు ఇడి లోకకు దయి తోరి పావన దైవరే పావన శక్తిరే పావన అనంతరే నమగు ఇడి లోకకు దయి తోరి शक्रे पावना अनंतरे रे न मग इडी लोकु दोरे पावन देवरे पावन शक्तरे पावन अनन्तरे न मगो దయి తోరి రెడనే రహస్య యేసు పునరుత్ทานానాదంతర 40వ దిన స్వగారోహణరదరు ఎం రహస్యవను ధ్యానిసోణా అనంత తందేయ్ నిమ్మ ప్రియపుత్ర నమ ప్రభు యేసుక్రీస్తర పూజ శరీరా రక్త ఆత్మ దైవత్వవను ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಆಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ ನಮಗೂ ಇಡೀ ಲೋಕಕ್ಕೂ ದಯೆ ತೋರಿ యేసు ప్రభు వినా కటినా యాతనేయా ఫలవాగి నమగు విడి లోకకు దాయే తూరి యేసు ప్రభు వినా కటినా యాతనేయా ఫలవాగి నమగు విడి లోకకు దాయే తూరి యేసు ప్రభు వినా కటినా యాతనేయా ఫలవాగి डी लोककु देतो प्रभुविना कठिना यातनया फलवागे नमगु इडी लोककू एसु प्रभुविना कठिना यातनया फलवागी नमगु इडी लोकू दये యేసు ప్రభు వినా కటినా యాత్నేయా ఫలవార్గి నమగు విడి లోకకు తరితురి యేసు ప్రభు వినా కటినా యాత్నేయా ఫలవార్గి నమగు విడి లోకకు తయితురి యేసు ప్రభు వినా కటినా యాత్నేయా ఫలవార్గి नमगु लोकको दाये तोरिना कठिन यातनया फलवागे न मो इडी लोकको दये तोरे पावना देवरे रे पावन शक्रे पावना अनंतरे नमगु लोक कु दये तोरि पावन देवरे पावन शक्तरे रे पावनागन्तरे नमगु मगो इडी लोककु दये तोरे पावन देवरे पावनय शक्तरे ಮೂರನೇ ರಹಸ್ಯ ಪವಿತ್ರಾತ್ಮರು ಮಾತೆ ಮರಿಯಮ್ಮನವರ ಹಾಗೂ ಪ್ರೇಷಿತರ ಮೇಲೆ ಇಳಿದು ಬಂದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಏಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ नमगु इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दे तोरि ऐसु प्रभुविना कठिना यातनया फलवागी नमगु इडी लोकक्कु दये तोरि యేసు ప్రభు వినా కటినా యాతనేయా ఫలవాగి నమగు విడి లోకకు దయై తోరి యేసు ప్రభు వినా కటినా యాతనేయా ఫలవాగి నమగు విడి లోకకు దయై తోరి యేసు ప్రభు వినా కటినా యాతనేయా ఫలవాగి डी लोककु दे तोरिसुप्रभुविना कठिना यातनया फलवागे नमगु इडी लोककु दे तोरेभुविना कठिना यातनया फलवागे नमगु इडी लोककु दे तोरि प्रभुविना कठिना यातनया फलवागी नमगु गो इडी लोकको दये तोरे प्रभुविना कठिना यातनया फलवागी नमगु इडि लोकको दये तोरे पावना वेवरे पावना शक्रे पावन अनन्तरे नमगु मु इडिलोक गो द्रयतो पावन देव पावन शक्रे पावना अनन्तर ನಾಲ್ಕನೇ ರಹಸ್ಯ ದೇವ ಮಾತೆ ಸ್ವರ್ಗ ಸ್ವೀಕೃತರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नम गु इडी लोक देतो प्रभुविना कठिना यातनया फलवागी नम गु इडी लोककू देतो प्रभुविना कठिना यातनया फलवागे नम गु इडी लोककू देतो యేసు ప్రభు వినా కటినా యాత్నయా ఫలవాగి నమగు విడి లోకకు దయతోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయతోరి యేసు ప్రభు వినా కటినా యాత్నయా ఫలవాగి नमगु इडी लोकक्कु दये तोरि एसु प्रभुविना कठिना यातनेया फलवागी नमगु इडी लोकक्कु दये तोरि ऐषु प्रभुविना कठिना यातनेया फलवागी नमगु इडी लोकक्कु दये तोरि पावन्या देव पावन शक्गन्तरे न मु ईडि लोक गु द्रये दोरे पावन देव पावनय शक्रे पावना अगन्त इडिलोको द्रयेतो पावन देव पावन पावय पावन अनन्तरे न मगो इडिलोककु द्रयेतो ऐदने रहस्य ದೇವಮಾತೆ ಸ್ವರ್ಗದ ಹಾಗೂ ಸಕಲ ಸಂತರ ರಾಣಿಯಾಗಿ ಕಿರೀಟ ಧಾರಣಿಯಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ येसु प्रभुविना कठिना यातनया फलवागे नमगु इडी लोकको दये तोरि येसु प्रभु विना कठिना यातनया नमगु इडी लोककु दये तोरे एसु प्रभुविना कठिना यातनया फलवागे नमगु इडी लोककु दये तोरे एषु प्रभुविना कठिना यातनया फलवागे नमगु इडी लोककु दये तोरे యేసు ప్రభు వినా కటినా యాత్నేయ ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాగి नमगु इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ेषु प्रभुविना कठिन यातनया फलवागी नमगु इडी लोकक्कु दये तोरि भुना कठिन यात्निया फलवागी नमगु इडी लोकको दयेतो पावना देवरे रे पावन शक्रे पावना अनंतरे नमगु इडि लोकको दयेतो पावन देवरे पावन शक्तरे पावन अनन्तरे न मगो इडी लोक दये तोरि पावन देवरे पावन शक्तरे पावन अनन्त ಪಿತನಿಗೂ, ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆ ಏಸುವಿನ ಪೂಜ್ಯ ಹೃದಯವೇ ನಮಗೆ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೇಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಹರಸಿ ಅನುತಾರಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಾಮದಲ್ಲಿ